ಅದೇ ಸರ್, ಇದು ಉಪಚುನಾವಣೆಯಲ್ಲಿ ಆಡಳಿತ ಪಕ್ಷ ಗೆಲ್ಲೋದು ಸರ್ವೇ ಸಾಮಾನ್ಯ. ಮುಂದೆ 2028ಕ್ಕೆ ಬರುತ್ತೆ ವಿಧಾನಸಭೆ ಎಲೆಕ್ಷನ್ನು. ಆವಾಗ ಮತ್ತೆ ಈಗ BJPಲಿ ಒಂದು ಪಕ್ಷ ಎರಡು, ಒಂದು ಮನೆ ಎರಡು ಬಾಗ್ಲಾಗಿದೆ. ಅದು ಮುಂದೆ ನಾವು ಸರಿ ಮಾಡಿಕೊಂಡು ಮುಂದೆ JDS ಮತ್ತು BJP ಎರಡೂ ಕೂಡ ಒಗ್ಗೂಡಿ ಮುಂದಿನ 2028ರ ಎಲೆಕ್ಷನ್ನ ನಡೆಸ್ತೀವಿ. ಮುಂದೆ BJP ಮತ್ತು JDS ಬಂದೇ ಬರುತ್ತೆ ಅಂತ ನಮಗೆ ನಂಬಿಕೆ ಇದೆ ಸರ್.
ಏನ್ ಹೇಳ್ಕೊಟ್ಟಿದ್ದಾರೆ? ಮುಂದೆ BJP JDS ಬರುತ್ತೆ.
ಹೌದು ಸರ್, ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ.
ಓಕೆ ಓಕೆ.
ಇವತ್ತು ಅಂದರೆ ಆಡಳಿತ ಪಕ್ಷ ಗೆಲ್ಲೋದು ಸರ್ವೇ ಸಾಮಾನ್ಯ. 2023ರಿಂದ ಉಪಚುನಾವಣೆ ನಡೆದಿತ್ತು. ಆಗ ಎರಡು ಉಪಚುನಾವಣೆಯಲ್ಲಿ ಮಾಮೂಲಿ BJPನೂ ಹೊಡೆದಿತ್ತು. ಈಗ ಉಪಚುನಾವಣೆ 3 ಕ್ಷೇತ್ರ ಗೆದ್ದಿದೆ. ಈಗ ಮಹಾರಾಷ್ಟ್ರದಲ್ಲಿ ಏನಾಗಿದೆ? ಮಹಾರಾಷ್ಟ್ರ
ಅಂದ್ರೆ ಎಲ್ಲಾ ಸರ್ವೆಗಳು ಕೂಡ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತ ತೋರಿಸ್ತಾ ಇದ್ರು. ಅಲ್ಲಿ ನಾನೊಬ್ಬ ರಿಯಲ್ ಆಗಿ ತೋರಿಸ್ತಾ
ಹೌದು ಸರ್, ಗೆಲ್ಲಬೇಕಾಗಿತ್ತು. 2 ಸರಿ ಸೋತಿದ್ದಾರೆ. ಅನುಕಂಪ ಅಂದ್ರೆ ಈಗ ಇವರು 2 ಸರಿ ಸೋತಿದ್ರು, ಅವರು 2 ಸರಿ ಸೋತಿದ್ದಾರೆ. ಅನುಕಂಪ ಎಲ್ಲ ಅನುಕಂಪದ ಅಲೆ ಎಳೆದಿದೆ, ಗೊತ್ತಾಗ್ತಾ? ಅದು ಸರ್ವೇ ಸಾಮಾನ್ಯ ಮೇಡಮ್.
ಇನ್ನೊಂದು ಖುಷಿ ಏನಂದ್ರೆ ನೀವೊಬ್ರೇ JDS ಅವ್ರು ಬಂದ್ ಮಾತಾಡಿದ್ದು, ನೀವೊಬ್ರೇ JDS ಅವ್ರು ಬಂದ್ ಮಾತಾಡಿದ್ದು.
ಅದೇ ಗೊತ್ತಾಗ್ತು.
ಗೆಲ್ಲಿಸ್ಕೋಬೇಕು ಅಂದ್ರೆ ನಿಮ್ ನಿಖಿಲ್ ಕುಮಾರಸ್ವಾಮಿ ಅಥವಾ JDS ಯಾರ್ದಾದ್ರು ಇಲ್ಲಿ ಬಂದು ಕೆಲಸ ಮಾಡಕ್ ಹೇಳಿ. ಇವಾಗ
ಕೆಲಸ ಮಾಡ್ತಾರೆ, ಅದು ಸೋತಿದೀವಿ, ಮುಂದೆ ಗೆದ್ದೆ ಗೆಲ್ತೀವಿ, ಹೋರಾಡ್ತೀವಿ, ಹೋರಾಡೋ ಶಕ್ತಿ ಇದೆ.
ಇದು wrightnews.